ಈ ದಿನದ ಕೀರ್ತನೆ ಕೀರ್ತನೆಗಳು ಇಪ್ಪತ್ತೈದನೇ ಅಧ್ಯಾಯ ನಾಲ್ಕನೆಯ ವಾಕ್ಯ. ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು, ನೀನೊಪ್ಪುವ ಪಥದಲ್ಲಿ ನಾ ನಡೆಯ ಕಲಿಸು. ಪ್ರಿಯರೇ, ನಾವೆಲ್ಲರೂ ಈ ದೇವರ ಬಳಿಯಲ್ಲಿ ಪ್ರಾರ್ಥಿಸಿದ್ದೇವೆ, ದೇವ ನನಗೆ ಈ ಕಾರ್ಯ ಮಾಡಿಕೊಡಿ, ಈ ಕೆಲಸ ಬೇಕು, ಮದುವೆ ಆಗ್ಬೇಕು, ಮನೆ ಬೇಕು ಎಂಬುದಾಗಿ ಅನೇಕ ಕೋರಿಕೆಗಳನ್ನ, ಬೇಡಿಕೆಗಳನ್ನ ದೇವರ ಬಳಿಯಲ್ಲಿ ಇಟ್ಟಿದ್ದೇವೆ. ಆದ್ರೆ ಈಗ ನಾವು ವಾಕ್ಯ ಓದಿದಂತೆ ಈ ಒಂದು ಪ್ರಾರ್ಥನೆ ನಾವ್ ಯಾವತ್ತಾದ್ರೂ ನಮ್ಮ ಜೀವಿತದಲ್ಲಿ ಮಾಡಿದೀವಾ? ಯೋಚಿಸೋಣ. ನಿನ್ನ ಮಾರ್ಗದಂತೆ ನನ್ನನ್ನು ನಡೆಸಿ, ನಿನ್ನ ಇಷ್ಟದಂತೆ ನನ್ನನ್ನು ನಡೆಸಿ, ನಿನ್ನ ಮಾರ್ಗ ತೋರಿಸಿಕೊಡಿ ಅಂತ ಹೇಳಿ ನಾವು ಪ್ರಾರ್ಥಿಸಿದೀವ? ಇವತ್ತು ನಾವು ಮನಪೂರ್ವಕವಾಗಿ ಪ್ರಾರ್ಥಿಸ್ಬೇಕು. ಇನ್ನು ಮೇಲೆ ಈ ಪ್ರಾರ್ಥನೆ ನಮ್ಮದಾಗಬೇಕಾದ್ರೆ ನಮ್ಮೆಲ್ರಿಗೂ ದೇವರ ವಾಕ್ಯದ ನಿಜವಾದ ಅರಿವಾಗ್ಬೇಕು. ದೇವರ ವಾಕ್ಯ ಹೇಳುತ್ತೆ, ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದನೇ ವಾಕ್ಯ, ನಿನ್ನ ಕುರಿತು ನನಗಿರುವ ಯೋಜನೆ ಒಳ್ಳೆಯ ಯೋಜನೆ ಮಾತ್ರವೇ ಆಗಿದೆ ಎಂಬುದಾಗಿ. ನಮ್ಮೆಲ್ಲರ ಕುರಿತು ಯೇಸುಕ್ರಿಸ್ತರಿಗೆ ಇರುವಂತ ಯೋಜನೆ ಉನ್ನತವಾದದ್ದು, ಒಳ್ಳೆಯದು ಮಾತ್ರನೇ ಆಗಿದೆ. ಅದರಿಂದ ಆ ವಾಕ್ಯದಲ್ಲಿ ನಂಬಿಕೆ ಇಟ್ಟು ಹೇಳೋಣ, ಅಪ್ಪ ಇನ್ನು ಮೇಲೆ ನಾನು ನನ್ನ ಮಾರ್ಗದಂತೆ ನಡಿಬಾರ್ದು, ನನ್ನ ಇಷ್ಟದಂತೆ ನಾನು ನಡಿಬಾರ್ದು, ನಿಮ್ಮ ಇಷ್ಟದಂತೆ ನನ್ನನ್ನು ನಡೆಸಿ, ನಿನ್ನ ಮಾರ್ಗ ನನಗೆ ತೋರಿಸಿಕೊಡಿ ಎಂಬುದಾಗಿ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಕಣ್ಣುಗಳನ್ನ ಮುಚ್ಚಿ ಈ ಒಂದು ಪ್ರಾರ್ಥನೆಯನ್ನ ಮನಪೂರ್ವಕವಾಗಿ ಮಾಡೋಣವಾ. ದೇವಾ, ನಿನ್ನ ಮಾರ್ಗವನ್ನು ನನಗೆ ತೋರಿಸು, ನೀನೊಪ್ಪುವ ಪಥದಲ್ಲಿ ನಾನು ನಡೆಯಲು ನನಗೆ ಕಲಿಸಿಕೊಡಿ. ನನ್ನ ಇಷ್ಟದಂತೆ ನಾನು ಎಷ್ಟೋ ದಿನಗಳು ನಾನು ಬದುಕಿದ್ದೀನಿ, ನಡೆದಿದ್ದೇನೆ, ನನ್ನನ್ನು ಕ್ಷಮಿಸಿ ಅಪ್ಪ. ಇನ್ನು ಮೇಲೆ ನಿಮ್ಮ ಮಾರ್ಗದಲ್ಲಿಯೇ ನಾನು ಜೀವಿಸುವಂತೆ ನನಗೆ ಸಹಾಯ ಮಾಡಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.